Everyone, my name is Priya Malappa Dai. I'm studying in fifth standard. My school name is Sri B B G English Medium School, Ghatanatti Cross. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂಕ್ರಾಂತಿ ನಿಮ್ಮ ಮನಸ್ಸಲ್ಲಿ ಹೊಸ ಭರವಸೆಯನ್ನು ಮೂಡಿಸಲಿ. ಈ ಸಂಕ್ರಾಂತಿ ನಿಮ್ಮ ಮನೆಯನ್ನು ಸುಗ್ಗಿಯ ಸಂಪತ್ತಿನಿಂದ ತುಂಬಿಸಲಿ. ನೀವು ಕಂಡ ಕನಸುಗಳೆಲ್ಲ ಬೇಗನೆ ನನಸಾಗಲಿ. ನಿಮ್ಮ ಮನೆ ಮನದಲ್ಲಿ ಸದಾ ನಗುವಿನ ಸದ್ದು ಝಂಕರಿಸುತ್ತಿರಲಿ ಎಂದು ಹೇಳುತ್ತಾ ತಮಗೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರ್ಷದ ಮೊದಲ ಹಬ್ಬವೇ ಈ ಮಕರ ಸಂಕ್ರಾಂತಿ. ಹೀಗಾಗಿ ಭಾರತದ ಎಲ್ಲ ಭಾಗಗಳಲ್ಲಿಯೂ ಅತ್ಯಂತ ಸಂಭ್ರಮದಿಂದ ಆಚರಿಸುತ್ತಾರೆ. ಸೂರ್ಯ ದೇವನ ಹಬ್ಬ ಎಂದು ಆಚರಿಸಲಾದ ಈ ಹಬ್ಬವನ್ನು ಪ್ರತಿ ವರ್ಷ ಜನವರಿ ಹದಿನಾಲ್ಕು, ಹದಿನೈದರಂದು ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ಗ್ರಾಮಗಳ ಹಬ್ಬ ಎಂತಲೂ ಕರೆಯುತ್ತಾರೆ. ಈ ಹಬ್ಬಕ್ಕೆ ಮಕ್ಕಳು ಬಣ್ಣ ಬಣ್ಣದ ಗಾಳಿಪಟಗಳನ್ನು ಹಾರಿಸಲು ಸಂತೋಷದಿಂದ ಕಾಯುತ್ತಿರುತ್ತಾರೆ. ಈ ಹಬ್ಬ ಚಳಿಗಾಲದಲ್ಲಿ ಅಂತ್ಯವನ್ನು ಮತ್ತು ಬೇಸಿಗೆಗಾಲದಲ್ಲಿ ಆಗಮನವನ್ನು ಸೂಚಿಸುತ್ತದೆ. ಬೆಳೆಗಳು ಉತ್ತಮ ಇಳುವರಿಗಾಗಿ ಬೆಳೆಗಳು ಉತ್ತಮ ಇಳುವರಿಗಾಗಿ ಆ ದೇವರಿಗೆ ಕೃತಜ್ಞತೆ ಸಲ್ಲಿಸಲು, ರೈತನ ಮೇಲೆ ಆತನ ಆಶೀರ್ವಾದ ಸದಾ ಇರುವಂತೆ ಮಾಡುವ ಹಬ್ಬವೇ ಈ ಮಕರ ಸಂಕ್ರಾಂತಿ. ಧಾನ್ಯ ಲಕ್ಷ್ಮಿಯ ಮನೆಗೆ ಬರುವ ಸಂದರ್ಭ ಈ ಮಕರ ಸಂಕ್ರಾಂತಿ ಹಬ್ಬ ಸಮೃದ್ಧಿ ಸಂಕೇತ. ಕರ್ನಾಟಕ, ಆಂಧ್ರ ಪ್ರದೇಶ್ ಮತ್ತು ತಮಿಳುನಾಡುಗಳ ಮುಖ್ಯ ಹಬ್ಬಗಳಲ್ಲಿ ಈ ಮಕರ ಸಂಕ್ರಾಂತಿ ಹಬ್ಬವೂ ಒಂದಿದೆ. ಮನೆಗಳಲ್ಲಿ ಸುತ್ತ ಮನೆಗಳಲ್ಲಿ ಎಳ್ಳು ಬೆಲ್ಲದಿಂದ ಮಿಶ್ರಣ ಮಾಡಿ ಸಿಹಿ ತಿಂಡಿಗಳನ್ನು ಸಿಹಿ ತಿಂಡಿಗಳನ್ನು ಸುತ್ತಮುತ್ತಲಿನ ಮನೆಗಳಿಗೆ ಮತ್ತು ಸ್ನೇಹಿತರಿಗೆ ಮತ್ತು ಬಂಧುಗಳಿಗೆ ಸಿಹಿಯನ್ನು ಕೊಟ್ಟು ಶುಭಾಶಯನ್ನು ಕೋರುವ ಹಬ್ಬವೇ ಈ ಮಕರ ಸಂಕ್ರಾಂತಿ. ಸಂಬಂಧದ ಸಂಬಂಧದ ಕೊಂಡಿಯನ್ನು ಗಟ್ಟಿಯಾಗಿ ಭದ್ರವಾಗಿ ಇರುವಂತೆ ಮಾಡುವ ಹಬ್ಬವೇ ಈ ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಭಾರತದ ಸಾಂಸ್ಕೃತಿಕ, ಧರ್ಮ ಮತ್ತು ಕೃಷಿಯೊಂದಿಗೆ ಆಳವಾಗಿ ಸಂಬಂಧ ಹೊಂದಿರುವ ಹಬ್ಬವಾಗಿದೆ. ಮಕರ ಸಂಕ್ರಾಂತಿ ಹಬ್ಬ ಭಾರತದಾದ್ಯಂತ ವೈವಿಧ್ಯಮಯ ಸಮುದಾಯಗಳನ್ನು ಒಂದುಗೂಡಿಸುತ್ತದೆ. ಸೂರ್ಯನ ಉತ್ತರದ ಪ್ರಯಾಣವನ್ನು ಮಾತ್ರವಲ್ಲದೆ ನವೀಕರಣ, ಸಮೃದ್ಧಿ ಮತ್ತು ಕೌಟುಂಬಿಕ ಬಂಧಗಳನ್ನು ಬಲಪಡಿಸುವ ಭರವಸೆಯನ್ನು ಸಹ ನೀಡುತ್ತದೆ. ಈ ಸಂ ಈ ಮಕರ ಸಂಕ್ರಾಂತಿ ಹಬ್ಬ ಸಂಪ್ರದಾಯ ಮತ್ತು ಸಂಪ್ರದಾಯ ಮತ್ತು ಪುರಾಣ ಮತ್ತು ಕೃಷಿ ಪ್ರೈ ಪ್ರಾಮುಖ್ಯತೆಯನ್ನು ಸಂಯೋಜಿಸುವ ಇತಿಹಾಸವನ್ನು ಹೊಂದಿದೆ. ಧಾರ್ಮಿಕವಾಗಿ ಹಿಂದೂ ಪುರಾಣಗಳ ಹಿಂದೂ ಪುರಾಣಗಳಲ್ಲಿ ಸ್ಫೂರ್ತಿಯನ್ನು ಪಡೆದ ಈ ದಿನ ಭಗವಾನ್ ವಿಷ್ಣುವು ಶಂಕರಾಸುರ ಎಂಬ ರಾಕ್ಷಸನನ್ನು ಸೋಲಿಸಿದ್ದು ಎಂದು ನಂಬಲಾಗಿದೆ. ಧನ್ಯವಾದಗಳು. ಧನ್ಯವಾದಗಳು.